ನಮಸ್ಕಾರ ದೇವರು, ಅಗ್ರಿ ಅಗ್ರೋ ಇಂಡಸ್ಟ್ರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ನಾವು ಹತ್ತಿ ಹೊಲದಲ್ಲಿ ಸಿಂಗಲ್ ವೀಲ್ ಪವರ್ ವೀಡರಿಂದ ಕಳೆಯನ್ನು ತೆಗ್ತಕ್ಕಂಥ ದೃಶ್ಯವನ್ನು ನಿಮ್ಮ ಕಣ್ಮುಂದೆ ತಂದಿದ್ದೀವಿ. ಎಷ್ಟು ಚಂದ ಆಗ್ತಾ ಇದೆ ನೋಡಿ. ಬ್ಲೇಡ್ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಬ್ಲೇಡಿಗೆ ಈ ಥರ ಮಣ್ಣು ಹತ್ತಬಾರ್ದು ನಿಮಗೆ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ನಿಮಗೆ ಕುಂಟಿ ಕರೆಕ್ಟಾಗಿ ಹದ ಸಿಗ್ತೈತಿ, ಆಯಿತಾ? ಇವ್ರದ್ದು ಇದು 4 ಫೀಟ್ ಸಾಲಿರೋದು. 4 ಫೀಟ್ ಸಾಲಿನಲ್ಲೂ ಸಿಂಗಲ್ ವೀಲಿಂದ ಇವರು ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಸತಿ ಹೋಗ್ತಾರೆ, ಅದರಲ್ಲೇ ಮತ್ತೊಂದು ಸತಿ ಬರ್ತಾರೆ, ಕಂಪ್ಲೀಟ್ ಕ್ಲೀನಾಗಿ ಹೋಗುತ್ತೆ. ಅಂದರೆ ಒಂದೇ ಸತಿ ಹೋಗ್ತಕ್ಕಂಥ ಮಷಿನ್ಸ್ ನಿಮ್ಮ ಹತ್ರ ಸಿಗಲ್ಲ ಅನ್ಸರ್ ಅಂದರೆ ಖಂಡಿತ ಸಿಗುತ್ತೆ. ಆದರೆ ಮನುಷ್ಯನಿಗೆ ಅದರಿಂದ ಟಯರ್ಡ್ ಜಾಸ್ತಿ ಆಗುತ್ತೆ, ಪ್ಲಸ್ ನಿಮಗೆ ಬಜೆಟ್ ಜಾಸ್ತಿ ಆಗುತ್ತೆ. ಅಷ್ಟೊಂದು ಯೂಸರ್ ಫ್ರೆಂಡ್ಲಿ ನಿಮ್ಗೆ ಸಿಗಲ್ಲ. ಸಿಂಗಲ್ ವೀಲ್ ಅಂದರೆ ಆರಾಮಾಗಿ ಒಂದು ಸಣ್ಣ ಒಂದು 10-12 ವರ್ಷದ ಹುಡುಗ ಕೂಡ ಇದನ್ನು ಆರಾಮಾಗಿ ಹೊಡಿಬೋದು. ನೋಡಿ, ಈಗ ಇವರು ಮ್ಯಾರೆ ಮುಟ್ಟಿದ್ರು. ಅಣ್ಣ ಫಸ್ಟ್ ಟೈಮ್ ಹೊಡ್ಯಾಕತ್ತಾರ, ಏನೇನು ಸರ್ಕಸ್ ಮಾಡ್ತಾರೆ ನೋಡೋಣ. ಸರ್ಕಸ್ ಶುರು ಮಾಡಿದರು. ಇದು ಇಷ್ಟೊಂದು ಕಾಂಪ್ಲಿಕೇಟೆಡ್ ಅಲ್ಲ. ಈಗ ಇಲ್ಲಿ ವಿಡಿಯೋದಲ್ಲಿ ಅಣ್ಣ ಏನು ಮಾಡ್ತಾ ಇದ್ದಾನೋ, ಒಣಸ್ಲಿಕ್ಕೆ ಇಷ್ಟೆಲ್ಲ ಎಕರ್ಲೆ ಆಡ್ತಾ ಇದ್ದಾನೆ, ಇಷ್ಟೆಲ್ಲ ಕಾಂಪ್ಲಿಕೇಟೆಡ್ ಇಲ್ಲ. ಅಥವಾ ರೂಢಿ ಇಲ್ಲ, ನಿಮ್ಗೆ ರೂಢಿ ಆಗ್ಬೇಕು. ಇಮ್ಮಿಡಿಯೇಟ್ ಚೆಕ್ ಅಂತ ಬಳಸ್ಕೋಬೋದು, ಅವ್ರಿಗೆ ಗೊತ್ತಿಲ್ಲ. ನೀವು ಸ್ವಲ್ಪ ರೂಢಿ ಆಗತನ ಕಷ್ಟ. ರೂಢಿ ಆದಮೇಲೆ ಇದು ನೀರು ಕುಡಿದಷ್ಟೇ ಈಜಿ ಗಳಗಳನೆ, ಆಯಿತಾ? ನೋಡಿ, ಮತ್ತು ಈಗ ಅದೇ ಸಾಲಲ್ಲಿ ಬಂದಿದ್ರಲ್ಲ, ಅದೇ ಸಾಲಲ್ಲಿ ಹೋಗ್ತಾ ಇದ್ದಾರೆ. ಈ ಥರ ನಿಮ್ಮದು ಸಾಲಾಗಲ ಇದ್ದರೆ 2 ಸಲ ಹೊಡ್ಕೋಬೋದು. ಇದು ಈಗ ಹತ್ತಿ ಹೊಲದಲ್ಲಿ ಇವ್ರು ಹೊಡಿತಾ ಇರೋದು. ನೀವು ಮೆಕ್ಕೆಜೋಳ, ಸಜ್ಜಿ ಯಾವುದ್ರಲ್ಲಿ ಬೇಕಾದರೂ ಹೊಡ್ಕೋಬೋದು ಸಾರ್. ಇಂಥದ್ರಲ್ಲಿ ಹೊಡಿಲಿಕ್ಕೆ ಬರಲ್ಲ ಅಂತಲ್ಲ. ನೀವು ಕಡಲೆ ಅಂದರೆ ಎಣ್ಣೆ ಕಾಳದ್ದು ಬರುತ್ತಲ್ಲ, ಶೇಂಗಾ ಅಂತ ಕರಿತೀವಲ್ಲ, ಶೇಂಗಾ ಕೂಡ ನೀವು ಹೊಡಿಬೋದು. 6 ಇಂಚ್ ಸಾಲು, 6 ಇಂಚ್ ಗಾಲಿ ಬಿಡ್ತಿರುತ್ತೆ, ಎಲ್ಲಿ ಬೇಕಾದ್ರೂ ಹೋಗುತ್ತೆ ನಿಮಗೆ. ಮೆಕ್ಕೆಜೋಳ ನೀವು ಫುಲ್ ಹೈಟ್ ಆಗಲಿವರೆಗೂ ಕೂಡ ಹೊಡಿಬೋದು. ಹತ್ತಿ ನೀವು ಫುಲ್ ಹೈಟ್ ಆಗಲಿ ಗಟ ಹೊಡಿಬೋದು. ನೋಡಿ ಹೇಗೆ ಆಗ್ತಾಯಿದೆ ಅಂತೇಳಿ. ಅಣ್ಣಗ ಏನೋ ಅಡ್ಡ ಬಂದಕ್ಕೆ ತೊಂದರೆ ಆತು, ಕೆತ್ತಕ್ಕೆ ಶುರು ಮಾಡ್ದ. ಕೆತ್ತಲಿ ನೋಡಿ ಹೆಂಗಿರುತ್ತೆ ರೈತರ ಕೆಲಸ ಅಂದರೆ. ನೀವು ಎಂಥ ಮಷಿನ್ ತೊಗೊಂಡ್ರು ಏನೇ ತೊಗೊಂಡ್ರು ನಿಮಗೆ ಕರೆಕ್ಟ್ ಹದ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಕಸ ಐತಾ, ಏನೈತಿ ಏನಿಲ್ಲ, ಎಷ್ಟರ ಮಟ್ಟಿಗೆ ಕೆತ್ತಬೇಕು ಅಂತ, ಕೆತ್ತಿ ಹೊಡಿಬೇಕು, ಇದು ಹಸಿ ಐತೋ ಜಾಸ್ತಿ ಸಿಗ್ಬಿಡುತ್ತೋ ಏನು ಎತ್ತ ಎಲ್ಲ ಕರೆಕ್ಟ್ ಹದ ಕರೆಕ್ಟ್ ಇತ್ತಂದರೆ 100% ನೀವು ಕೆಲಸ ತೆಗಿಬೋದು. ಹದ ಅನ್ನೋದು ರೈತರಿಗೆ ಬಹಳ ಮುಖ್ಯ. ಅದು ಯಾವ ಮಷೀನಿಂದಾದ್ರೂ ಕೆಲಸ ಮಾಡಿ, ನೀವು 100 HP tractor ತಂದು ನೀವು ಉಳುಮೆ ಮಾಡ್ತೀರಂದ್ರೂ ಕೂಡ ನಿಮಗೆ ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇರಲಿ, ಇವತ್ತು ಮತ್ತೆ ಈ ವಿಡಿಯೋಕ್ಕೆ ಬರೋಣ. ಕತೆ ಹೇಳೋದನ್ನು ಬಿಟ್ಟು ವಾಸ್ತವಕ್ಕೆ ಬಂದು ನೋಡೋದಾದರೆ, ಇದು single wheel power weeder machine, 6.5 HP, 6 month warranty provide ಮಾಡ್ತೀವಿ.
ನಿಮಗೆ ಏನಾದರೂ ಬೇಕಿದ್ದಲ್ಲಿ ಅಗ್ರಿ ಅಗ್ರೋ ಇಂಡಸ್ಟ್ರಿಯನ್ನು ಸಂಪರ್ಕಿಸಬಹುದು. ಅಗ್ರಿ ಅಗ್ರೋ ಇಂಡಸ್ಟ್ರೀಸ್ ಎಲ್ಲೈತಪ್ಪ ಅಂದರೆ ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ವನಬಳ್ಳಾರಿಯಲ್ಲಿ ಐತಿ. ಅಂದರೆ ಅವ್ರು ಏನು ಮಾಡ್ತಾಯಿದ್ರು, ಸ್ವಲ್ಪ ಒಂದು ಸೈಡ್ ಹೋಗೋದನ್ನು ಬಿಟ್ಟು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರಲ್ವ, ದೂರ ಹೋಗ್ತಾಯಿದ್ರು. ಅದಕ್ಕೆ ನಾವು ಯಾವ ಥರ ಇದನ್ನು ಒಂದು ಸೈಡ್ ಹೋಗೋದಂತೇಳಿ ತೋರಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ. ಅಣ್ಣ ಏನೋ ಕ್ರಿಯೇಟಿವಿಟಿಯಾಗಿ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಹೋದ, ಬಟ್ ಮಷೀನ ತೋರ್ಸೋದು ಬಿಟ್ಟು ಬಂದು ಮಣ್ಣು ತೋರ್ಸಕತ್ತಿದ್ದ. ಹಿಂಗಾಗಬಾರ್ದು ನೋಡಿ. ಅವರಿಗೆ ಒಂದು ಸತಿ ಕ್ಲೀನಾಗಿ ಹೇಳ್ಕೊಡ್ತಾ ಇದ್ದೀವಿ ನಾವು ನಮ್ಮ ಕಂಪ್ನಿ ವತಿಯಿಂದ. ನಿಮಗೂ ಬೇಕಾದ್ರೆ ಕ್ಲೀನಾಗಿ ಒಂದು ಸತಿ ಇಲ್ಲಿ ಲ್ಯಾಂಡ್ ಇದೆ, ಇಲ್ಲೇ ನಿಮ್ಗೆ ಹೇಳ್ಬಿಟ್ಟೆ ಕಳಿಸ್ತೀವಿ. ಯಾಕಂದರೆ ನೀವು ಹೋದ ಮೇಲೆ ನಿಮ್ಗೆ ಅದರಿಂದ ತೊಂದರೆ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಯಾವುದೇ ಕೆಲಸ ಇರಲಿ ನಾವು ಫಸ್ಟ್ ನಿಮಗೆಲ್ಲ ಹೇಳಿ ಕಳಿಸ್ತೀವಿ. ಹೋದ್ಮೇಲೆ ಕೂಡ ನಿಮಗೆ ಟೆಕ್ನಿಕಲ್ ಸಪೋರ್ಟನ್ನು ಕೊಟ್ಟೇ ಕೊಡ್ತೀವಿ. ಸ್ವಲ್ಪ ಬ್ಯುಸಿ ಇರೋದ್ರಲ್ಲಿ 5 ನಿಮಿಷ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಹಾಗಂತೇಳಿ ನಿಮಗೆ ಕೊಡದೇ ಇರೋಕ್ಕಾಗಲ್ಲ. ನೀವು ನಮ್ಮ ಜೆನ್ಯೂನ್ ಕಸ್ಟಮರ್ ಇರ್ತಾರೆ, ನಿಮ್ಗೆ 100% ನಾವು ಟೆಕ್ನಿಕಲ್ ಸಪೋರ್ಟ್ ಕೊಟ್ಟೇ ಕೊಡ್ತೀವಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆಂದ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ನಿಮಗೂ ಇದೇ ಥರ ಪ್ರಾಬ್ಲಮ್ಸ್ ಇದೆ ಗಡ್ಡೆ ಕುಂಟೆ ಹೊಡಿಲಿಕ್ಕಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿ. ಹಿಂದೆ ಸಿಂಗಲ್ ವೀಲ್ ಪವರ್ ವೀಡರ್ ಮಷೀನನ್ನು ಪರ್ಚೇಸ್ ಮಾಡಿ. ಸ್ಟಾಕ್ ಅವೈಲೇಬಲ್ ಇದೆ. ನೀವು ಬರೋದು, ತೊಗೊಳ್ಳೋದು, ಟ್ರಯಲ್ ನೋಡೋದು, ಹೋಗೋದು, ಇಷ್ಟೇ ಕೆಲಸ ಇರುತ್ತೆ. ಬನ್ನಿ, ಪ್ರೈಸ್ ಗೀಸ್ ಅಪ್ಡೇಟ್ ಆಗ್ತಾ ಇರುತ್ತೆ. ಹಾಗಾಗಿ ವಿಡಿಯೋದಲ್ಲೆಲ್ಲ ಪ್ರೈಸ್ ಹೇಳಲಿಕ್ಕಾಗಲ್ಲ. ನಿಮ್ಗೆ ಬೇಕಿದ್ದಲ್ಲಿ ನೀವು ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳ್ತಾ ಈ ವಿಡಿಯೋನ ಆದಷ್ಟು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್.